Hi Asha, like done ಅಂತಿದ್ದಾಳೆ. Thank you Asha. Done ಅಕ್ಕ ಅಂತಿರೋದು ಆಶಾ. Thank you, supporting ಮೆಸೇಜ್ಗೆ ಧನ್ಯವಾದಗಳು ಆಶಾ. ವಾವ್ ನೈಸ್ ಅಂತಿರೋದು. Thank you ಆಶಾ. ಏನು ಸರ್ ಇವತ್ತು ಲೇಟಾಗಿ ಲೈವ್ ಶುರು ಮಾಡಿದ್ಯಾ? ಇಲ್ಲ, ಯಾರ್ಯಾರೋ ಐಡಿಯಾರು ವೈಟಿ ಇದರಲ್ಲಿ ಬಂದು ಬೇರೆ ಬೇರೆಯವರು ಇಷ್ಟೋ ತನಕ ಟಾರ್ಚರ್ ಕೊಟ್ಬಿಟ್ರು ನನಗೆ. ಮಾಮೂಲಿ ಟೈಮ್ಗೆ ಮಾಡಿದ್ದೆ ಅದು. ಲೈವ್ ಎಂಡ್ ಮಾಡಿಬಿಟ್ಟು ಅಲ್ಲಿ ಟೈಟ್ಲು ಕೊಟ್ಟಿದ್ದೀನಿ, ಓದಪ್ಪ ಗೊತ್ತಾಗುತ್ತೆ. ನಾನು ಆರು ಗಂಟೆಗೆ ಬಂದು ನೋಡಿದೆ, ಲೈವ್ ಇರಲಿಲ್ಲ, ಹಾಗಾಗಿ ಬೇರೆಯವರ ಲೈವಲ್ಲಿ ಇದ್ದೆ. ನೋಟಿಫಿಕೇಷನ್ ಬಂದಿದ್ದು ತಕ್ಷಣ ಜೈ ಸಾದಾ ಹೆಸರು ಡಾರ್ಲಿಂಗ್. ಹೌದಾ? ಇಲ್ಲ, ನಾನು ಈಗ ನನ್ನ ಲೈವ್ ಇದುವರೆಗೆ ಶುರು ಮಾಡಿ ಈಗ ಜಸ್ಟ್ ಫೈವ್ ಮಿನಿಟಲ್ಲಿ ಎಂಡ್ ಮಾಡಿಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದೆ. ಇಷ್ಟೋ ತನಕ ಅದು ಕಸ್ಟಮರ್ ಇವ್ರು ಬಂದ್ಬಿಟ್ಟು ಅಲ್ಲಿ ಇದು ಹಾಕಿದ್ದೀನಿ ನೋಡಪ್ಪ title, cut customer service customer service team ಅವ್ರು ಬಂದ್ಬಿಟ್ಟು ಇಷ್ಟೋ ತನಕ ಯಾರ್ಯಾರು ಮೆಸೇಜ್ ಮಾಡ್ತಾರೆ ಸಪೋರ್ಟಿಂಗ್ ಮೆಸೇಜು ಅವ್ರದ್ದೆಲ್ಲ ಡಿಲೀಟ್ ಮಾಡ್ಕೊಂಡು ಕೂತಿದ್ದಾರೆ. ಅದಕ್ಕೆ ನಿಮಗೆ ಗೊತ್ತಾ ಅಂತ ವೈ ಟಿ ಸ್ಟುಡಿಯೋದವ್ರಿಗೆ ಕೇಳ್ತಾ ಇದ್ದೀನಿ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಹೇಳಿ. ಬ್ಲೂ ಇರುತ್ತಲ್ಲ ಅವ್ರನ್ನ ಡಿಲೀಟ್ ಮಾಡ್ತಾ ಇಲ್ಲ, ಹೊಸಬ್ರು ಬಂದು ಮೆಸೇಜ್ ಹಾಕ್ತಾರಲ್ಲ ಅವ್ರನ್ನ ಡಿಲೀಟ್ ಮಾಡ್ತಾವ್ರೆ. ಕಸ್ಟಮರ್ ಸರ್ವಿಸ್ ಟೀಮ್ ಅಂತ.
ನಾವು ಓಕೆ ಓಕೆ ನೋಡ್ತೀನಿ ಸರು. ಓಕೆ ಆಶಾ. ಮತ್ತೆ ಐದು ಜನ ಐಡಿಲವ್ರೆ ನೋಡಲ್ಲಿ, ನಾನೇನು ಹೇಳ್ತೀನಿ ಅಂತ ಕೇಳಿಸ್ಕೊಂತಾವ್ರೆ. ಯಾರು ಬಂದಿದ್ದು? ಯಾರ್ಯಾರೋ ಬಂದಿದ್ರು ಸುಮಾರು ಜನ. ಬ್ಲೂ ಇರೋರ್ದು ಮಾತ್ರ ಡಿಲೀಟ್ ಮಾಡ್ತಾ ಇಲ್ಲ ಅವರು. ಹೊಸಬ್ರು ಬರ್ತಾರ ನೋಡಪ್ಪ, ಅವ್ರದ್ದೆಲ್ಲ ಡಿಲೀಟ್ ಮಾಡ್ತಾವ್ರೆ. ಮೆಸೇಜು ಮಾಡ್ತಾ ಇಲ್ಲ, ಏನೂ ಇಲ್ಲ ಅವರು. ಏನೋ ಒಂದು ಕಂಟ್ರೋಲಿಗೆ ತಗೊಂಡು ಅವರು ಟೆಕ್ನಾಲಜಿ ಉಪಯೋಗಿಸಿ ವೈಟಿ ಕಡೆಯಿಂದ ಬರ್ತಾರ ಅವರು. ಗೊತ್ತಿಲ್ಲ ಯಾರ ಕಡೆಯಿಂದ ಬರ್ತಾರೆ ಅಂತ ಗೊತ್ತಿಲ್ಲ. ಕಸ್ಟಮರ್ ಟೀಮ್ ಅಂತ ಅದೇ ನಮ್ಮ ವೈಟಿನಲ್ಲಿ ಇರೋರ್ಗೆ ಯಾರಿಗಾದ್ರೂ ಗೊತ್ತಾ ಅಂತ ಕೇಳ್ತಾ ಇದ್ದೀನಿ. ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಅವರು ಹಾಯ್ ಪಿನ್ ಅಂತಿದ್ದಾರೆ. ಬರ್ತಾ ಇದ್ದಂಗೆ ಪಿನ್ನ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಅವರೇ. ಮೆಸೇಜು ಮಾಡಿಲ್ಲ, ಏನೂ ಇಲ್ಲ, ಪಿನ್ ಅಂತಿದ್ದಾರೆ. ಆಶಾರಾಣಿ ಹಾಯ್ ಹೇಳ್ತಿರೋದು. ಸ್ಯಾಂಡಲ್ವುಡ್ ಅವರೇ thank you, ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ನನಗೂ ಗೊತ್ತಾಗ್ತಾ ಇಲ್ಲ ಅಕ್ಕ ಅಂತಿರೋದು. ಬರ್ಬಾರ್ದಾ ಅಂತಿದ್ದಾರೆ ನೋಡಿ. ಈಗ ಮಾಡ್ತಾರೆ ನೋಡಿ. ಈಗ ಅಣು ಆರ್ಯನ್ ಯುಗಳ ಸಿರಿ ಹಾಯ್ ಅಂತಿದ್ದಾರೆ. Welcome to my channel. ನೋಡಿ ಅಲ್ಲಿ ಹೈಡನ್ ಕಸ್ಟಮರ್ ಮಾಡಿದ್ರು ನೋಡಿ. ಕಸ್ಟಮರ್ ಸರ್ವಿಸ್ ಟೀಮ್ ಅವರು ನೋಡಿದ್ರಾ ಮಾಡಿದ್ದು? ಆಶಾ, ಆಶಾ ನೋಡ್ದಾ? ಕಾಣಿಸ್ತಾ ಆಯ್ತಾ ನಿನ್ಗೆ? Was hidden by customer service team ಅಂತ. ಅಣು ಆರ್ಯ ಯುಗಳ ಸಿರಿ ಅವ್ರಿಗೆ ಹೈಡನ್ ಮಾಡಿದ್ದಾರೆ ನೋಡಿ ಅಲ್ಲಿ. ಅವ್ರದ್ದು ಬ್ಲೂ ಇಲ್ಲ ಅಲ್ವಾ, ಬರ್ತಾ ಇದ್ದಂಗೆ ಅವ್ರನ್ನ ಇದ್ ಮಾಡ್ತಾರೆ. ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಅವ್ರಿಗೂ ಮಾಡ್ತಾ ಇದ್ರು, ಬಾಯ್ ಹೇಳ್ತಾ ಇದ್ದಾರೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಅವರು. ಬಾಯ್. ಯಾರೋ ಗೊತ್ತಿಲ್ಲ ಮಾಡ್ತಾ ಇದ್ದಾರೆ ನೋಡಿ ಅಲ್ಲಿ. ನೋಡ್ತಾ ಇದ್ದೀನಿ ಅಕ್ಕ, ಎಲ್ಲೂ ಹೋಗಿಲ್ಲ, ನನಗೆ ಅದೇ ಡೌಟ್ ಆಗ್ತಾ ಇರೋದು ಅಂತಿರೋದು. ಸ್ಯಾಂಡಲ್ವುಡ್ ಅವರು ಪಿನ್ ಅಂತಿದ್ದಾರೆ ನೋಡಿ. ಇವ್ರದ್ದು ಮಾಡ್ತಾರೆ ಇವಾಗ. ಗುಡ್ ಈವ್ನಿಂಗ್ ಅಂತ ಹಾಕ್ತಾ ಇದ್ದಾರೆ ನೋಡಿ ದೇವರಾಜ್ ದೇವು ಅವ್ರದ್ದು ನೋಡಿ ಅಲ್ಲಿ ಮಾಡಿದ್ರು ಕಸ್ಟಮರ್ ಸರ್ವಿಸ್ ಟೀಮ್ ಅವರು. ಸ್ಯಾಂಡಲ್ವುಡ್ ಅವರೇ ನೀವು ಲೈಕೇ ಕೊಟ್ಟಿಲ್ಲ. ನೋಡ್ತಾ ಇದ್ದೀನಿ ಅಕ್ಕ, ಎಲ್ಲೂ ಹೋಗಿಲ್ಲ, ನನಗೆ ಅದೇ ಡೌಟ್ ಅಕ್ಕ ಆಗ್ತಾ ಇರೋದು ಅಂತಿರೋದು ನೋಡಿ ಅಲ್ಲಿ. ಬ್ಲೂ ಕೊಟ್ಟಿಲ್ವಲ್ಲ, ಹೊಸ ಹೊಸ್ದಾಗಿ ಬರ್ತಲ್ಲ ಅವ್ರನ್ನೆಲ್ಲರನ್ನೂ ಡಿಲೀಟ್ ಮಾಡ್ತಾವ್ರ ಅವರೇನೆ. ಅಯ್ಯೋ ಅಂತಿದ್ದಾರೆ ಸ್ಯಾಂಡಲ್ವುಡ್ ಸೆಲೆಬ್ರಿಟಿ ಅವರು.
ಅದೇ ನೋಡ್ತಾ ಇದ್ದೀನಿ, ನನ್ನ ಲೈವಲ್ಲಿ ಹೀಗೆ ಮಾಡ್ತಾರ ನೋಡೋಣ ಒಂದ್ಸರಿ ಅಂತಿದ್ದಾರೆ. ಲೈಕ್ ಡನ್ ಅಂತಿದ್ದಾರೆ ಸ್ಯಾಂಡಲ್ವುಡ್ ಅವರು. Thank you Sandalwood ಅವರೇ. ಪಿನ್ ಮಾಡಿದ್ರೆ ನನಗೆ ಸಬ್ ಲೈವ್ ಎಂಡ್ ಆದಾಗ ಸಬ್ಸ್ಕ್ರೈಬ್ ಲೆಸ್ ಆಗ್ತೈತೆ. ಲೆ ಸಬ್ಸ್ಕ್ರೈಬು ಲೆಸ್ ಅಂತ ನನಗೆ ಲೈವ್ ಎಂಡ್ ಮಾಡುವಾಗ ತೋರಿಸುತ್ತೆ ಸ್ಯಾಂಡಲ್ ಅವರೇ. ಪಿನ್ ಮಾಡೋರ್ದೆಲ್ಲರ್ದು ತೋರಿಸ್ತೈತೆ. ನಾನು ಲೈವ್ ಎಂಡ್ ಮಾಡ್ತೀನಲ್ಲ ಅವಾಗ ಸಬ್ಸ್ಕ್ರೈಬು ತೋರಿಸ್ತೈತೆ ನನಗೆ ಕಮ್ಮಿ ಆಗೋದು. ಹಂಗಾದ್ರೆ ಫೇಕ್ ಏನಾದರೂ ಇರಬಹುದು. ಅದೇ ಫೇಕೇ ಏನೋ ಮಾಡ್ತಾ ಇದ್ದಾರೆ ಅವರು. ಆಶಾ, ಕಸ್ಟಮರ್ ಸರ್ವಿಸ್ ಡಿಲೀಟ್ ಮಾಡಿ. ಅದು ಹೆಂಗ್ ಡಿಲೀಟ್ ಮಾಡೋದು ಸ್ಯಾಂಡಲ್ವುಡ್ ಅವರೇ? ಕಸ್ಟಮರ್ ಡಿಲೀಟ್ ಮಾಡಿ ಅಂತೀರಲ್ಲ, ಡಿಲೀಟ್ ಮಾಡೋದು ಹೆಂಗೆ? ಮಾಡಕ್ ಹೋದ್ರೆ ಆಗ್ತಾನೆ ಇಲ್ಲ, ಡಿಲೀಟ್ ಆಗ್ತಾ ಇಲ್ಲ. ನೋಡಿ ಅಲ್ಲಿ ಅಲ್ಲಿ ಹೈಡಲ್ಲಿ ನೋಡ್ತಾ ಇರೋರು ಅವರೇ ಏನೋ. ಅದು ಹೆಂಗೆ ಹೇಳಿ ಕಸ್ಟಮರ್ I D ಅವ್ರದ ಡಿಲೀಟ್ ಮಾಡೋದು? ಎಷ್ಟು ಮಾಡ್ತಾ ಇದ್ದೀನಿ, ಆಗ್ತಾ ಇಲ್ಲ ಅದು. ಯೂಟ್ಯೂಬ್ ಅಪ್ಡೇಟ್ ಮಾಡಿ ಅಂತಿದ್ದಾರೆ. ಯೂಟ್ಯೂಬ್ ಹ್ಯಾಕ್ ಆಗುತ್ತೆ? ಹೌದಾ? ಅಂದರೆ ಚಾನಲ್ ಇಲ್ಲದೆ ಇರೋರ್ದು ಏನಾದರೂ ಡಿಲೀಟ್ ಮಾಡ್ತಾ ಇದ್ದಾರೆ ಏನೋ, ಫೇಕ್ I D ಇರಬಹುದು, ನೋಡಕ್ಕ ಒಂದ್ಸರಿ ಅಂತಿರೋದು. ಅದೇನೋ ಅದಕ್ಕೆ ವೈಟ್ ಗೊತ್ತಿದ್ದಾರೆ ಹೇಳಿ ಅಂತ ವೈಟಿ ಅವ್ರನ್ನ ಕೇಳ್ತಾ ಇರೋದು ನಾನು. ಯೂಟ್ಯೂಬ್ ಹ್ಯಾಕ್ ಆಗುತ್ತೆ? ಹೌದು, ಹ್ಯಾಕ್ ಆಗುತ್ತೆ. ಅದು ಇವಾಗ ಮಾಡೋದು ಹೆಂಗೆ? ಅದನ್ನ ಕ್ರೋಮ್ಗೆ ಹೋಗ್ಬಿಟ್ಟು ನೋಡ್ಕೊಂಡು ಮಾಡಬೇಕು. ಮೂರನೇ ಲೈಕ್ ಯಾರೋ ಕೊಟ್ಟಿದ್ದಾರೆ. ಸೈಕಲ್ ಸವಾರಿ ಅವರು ಬಂದರು, like done, thank you Sindhu, welcome to my channel. ನಾನೇ ನೀನು ಜೋಡಿ ಮತ್ತೆ ಬಂದರು, ಲೈಕ್ ಡನ್, thank you. ಹೈಡಲ್ಲಿ hide ಮಾಡಬಹುದು, ಡಿಲೀಟ್ ಮಾಡೋಕ್ಕಾಗಲ್ಲ ಅಂತಿದ್ದಾರೆ ಆಶಾರಾಣಿಯವರು. ಲೈವ್ ಎಂಡ್ ಮಾಡಿ. ಲೈವ್ ಎಂಡ್ ಮಾಡ್ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡಿದೆ ಸ್ಯಾಂಡಲ್ ಅವರೇ. ದಿನ ಮೂರು ಸಲ ನಾಲ್ಕು ಸಲ ಎಂಡ್ ಮಾಡೋದು ಸ್ಟಾರ್ಟ್ ಮಾಡೋದು ಎಂಡ್ ಮಾಡೋದು ಸ್ಟಾರ್ಟ್ ಮಾಡೋದು ಮಾಡ್ತಾ ಇದ್ದೀನಿ. ಸೈಕಲ್ ಸವಾರಿ ಅವರೇ, ಶುಭ ಸಂಜೆ. ಕಾಫಿ ಐತೆ. ಲೈವಿಗೆ ಜಾಯ್ನ್ ಆಗಿದ್ದಕ್ಕೆ ಧನ್ಯವಾದಗಳು. ಮ್ಯೂಟ್ ಸಪೋರ್ಟ್ ಅಂತಿದ್ದಾರೆ. Okay okay Sindhu. Live end ಮಾಡಿ ಪ್ಲೇಸ್ಟೋರಲ್ಲಿ ಯೂಟ್ಯೂಬ್ ಅಪ್ಲೋಡ್ ಮಾಡಿ. ಪ್ಲೇಸ್ಟೋರಲ್ಲ, ಪ್ಲೇಸ್ಟೋರಲ್ಲಿ ಹೆಂಗೆ ಹೋಗೋದು? ಆಶಾರಾಣಿ ನಿಮ್ಮದು ಯಾವ ಊರು ಅಂತಿದ್ದಾರೆ ಜೋಡಿಯವರು. ಹಾಯ್ ಆಶಾ ಸಿಸ್ಟರ್ ಅಂತಿರೋದು ಸೂಪರ್ ಅವರು. ಲೈವ್ ಎಂಡ್ ಮಾಡಿ ಪ್ಲೇಗೆ ಹೋಗ್ಬೇಕಾ?
ನಿಮ್ಮ ಜೋಡಿಯವರೇ, ನನಗೆ ಕನೆಕ್ಟ್ ಆಗಿ ನನ್ನ ಲೈವಲ್ಲಿ ಬನ್ನಿ, ಯಾವೂರು ಏನು ಎತ್ತ ಅಂತ ಹೇಳ್ತೀನಿ ಅಂತಿದ್ದಾರೆ ಆಶಾರಾಣಿಯವರು. ಸಪೋರ್ಟಿಂಗ್ ಮೆಸೇಜ್ ಮಾಡ್ತಾ ಇದ್ದಾರೆ ಇವರು. ಯಾವ ಭಾಷೆ ಅದು ಆಶಾ ಅವರೇ ಅಂತಿದ್ದಾರೆ ಜೋಡಿಯವರು. ಪ್ಲೇಸ್ಟೋರಲ್ಲಿ ಯೂಟ್ಯೂಬ್ ಡೌನ್ಲೋಡ್ ಮಾಡಿ. ಹ್ಞೂ, ಪ್ಲೇಸ್ಟೋರಲ್ಲ ಯೂಟ್ಯೂಬ್ ಡೌನ್ಲೋಡ್ ಮಾಡೋದಾ? ಹ್ಞೂ, ಬೇಗ ಹೋಗಿ. ಹೌದಾ? ಐದು ಲೈಕ್ ಇದೆ ಅಕ್ಕ ಅಂತಿದ್ದಾರೆ. ಹೌದಾ? ಅದು ಮೂರು ನಾಲ್ಕು ದಿವಸದಿಂದನೂ ಹಂಗೆ ಬರ್ತೈತೆ. ಯಾವಾಗ ಲೈವ್ ನಿಮ್ಮದು ಅಂತಿದ್ದಾರೆ. ಜಾಸ್ತಿ ಏನು ಮಾಡೋದು, ಸ್ಟಾರ್ಟ್ ಮಾಡೋದು ಮಾಡಿದ್ರೆ ವಾಚ್ ಅವರ್ ಬರಲ್ಲ ಅನ್ಕೋತೀನಿ ಅಂತಿದ್ದಾರೆ. ಯೂಟ್ಯೂಬ್ ಅಪ್ಲೋ ಅಪ್ಡೇಟ್ ಮಾಡಿ ಅಂತಿದ್ದಾರೆ. ನಾಲ್ಕೈದು ದಿವಸದಿಂದನೂ ಹಂಗೆ ಬರ್ತಾ ಇರೋದು ಸ್ಯಾಂಡಲ್ ಅವರೇ. ಯೂಟ್ಯೂಬು ಹ್ಯಾಕಾಗುತ್ತಾ? ಇನ್ನೊಂದ್ಸಲ ಹೇಳಿ. ಯೂಟ್ಯೂಬ್ ಅಪ್ಲೋಡ್ ಮಾಡಿ ಎಂಟು ನಲ್ವತ್ತೈದಕ್ಕೆ. ಮೈ ಲೈ ಲೈಫ್ ಅಲ್ಲ ಕಣೆ ಆಶಾ, ಲೈವ್ ಅಂತ ಹೇಳೆ ಅಮ್ಮ. ಲೈಫು ಲೈಫು ಅಂತಾಳೆ. Life please all my friends support me ಅಂತಿದ್ದಾರೆ. ಲೈಫ್ ಅಲ್ಲ ಲೈವ್ ಅನ್ನು. ಸ್ಯಾಂಡಲ್ವುಡ್ ಎಸ್ ಅಂತಿದ್ದಾರೆ. ಇನ್ನೊಂದ್ಸತಿ ಹೇಳಿ ಸ್ಯಾಂಡಲ್ವುಡ್ ಅವರೇ ಕರೆಕ್ಟಾಗಿ. ಲೈವ್ ಎಂಡ್ ಮಾಡ್ಬಿಟ್ಟು ಹೋಗ್ತೀನಿ. ಸರಿ ನಿಮ್ಮ ಲೈಫ್ಗೆ. ಏ ಆಶಾ ನೋಡಲ್ಲಿ, ಸರಿ ನಿನ್ನ ಲೈಫಿಗೆ ಬರ್ತೀನಿ ಅಂತ ಇದ್ದಾರೆ ಜೋಡಿಯವರು. ಲೈವ್ ಅಂತ ಹೇಳೆ ಅಮ್ಮ ಅಂದರೆ ಲೈಫು ಲೈಫು ಅಂತಾಳೆ ಇವಳು ಬೇರೆ. ಒಂದು ಸ್ಪೆಲ್ಲಿಂಗ್ ಮಿಸ್ಟೇಕ್ ಆದ್ರೂ ಏನೇನು ಇದಾಗುತ್ತೆ ನೋಡು. ಸರಿ ನಿಮ್ಮ ಲೈಫ್ಗೆ ಬರ್ತೀನಿ ಅಂತಿದ್ದಾರೆ. ಪ್ಲೇಸ್ಟೋರಲ್ಲಿ ಯೂಟ್ಯೂಬ್ ಅಪ್ಲೋಡ್ ಆಪ್ಷನ್ ಕ್ಲಿಕ್ ಮಾಡಿ ಅಪ್ಡೇಟ್ ಮಾಡಿ. ಹೌದಾ? ಸರಿ ಸರಿ ಮಾಡ್ತೀನಿ ತಡೀರಿ. ಬೇಗ ಹೋಗಿ. ನಮ್ಮ ಡಾರ್ಲಿಂಗ್ಗೆ ಅರ್ಥ ಆಗುತ್ತಲ್ಲ ಭಾಷೆ, ಸಾಕು ಬಿಡು ಅಂತಿರೋದೆ. ಆಶಾ ಒಂದು ಸ್ವಲ್ಪ ಲೈವ್ದು ಇದು ಮಾಡಿಸ್ತೀನಿ ತಡೀರಿ ಅಲ್ಲಿ ನಮ್ಮ ಹುಡುಗ್ರ ಹತ್ರ. ಬೇಗ ಬೇಗ ಒಂದು ನಿಮಿಷ ಲೈವ್ ಎಂಡ್ ಮಾಡ್ತಾ ಇದ್ದೀನಿ. ಅದು ಮೂರು ದಿವಸದಿಂದನೂ ಹಂಗೆ ಬರ್ತೈತೆ ಸ್ಯಾಂಡಲ್ವುಡ್ ಅವರೇ, ಇವತ್ತೇ ಅಲ್ಲ. ನೋಡಿ ಈಗ ಇದನ್ನು ಡಿಲೀಟ್ ಮಾಡ್ತಾರೆ. ರಾಜು ಏ ರಾಜು ಬಂದರು. ಆ ಕಸ್ಟಮರ್ ಸರ್ವಿಸ್ ಟೀಮ್ ನೋಡಿ, ಅದು ಡಿಲೀಟ್ ಆಯಿತು.